ಶರಣು ಶರಣಾರ್ಥಿಗಳು. ನಾನೇನು ಯಾವಾಗಲೂ ಮಾತಾಡ್ತಾ ಇರ್ತೀನಿ. ನನ್ನ ಒಂದೆರಡು ಸಣ್ಣ ಅನಿಸಿಕೆಯನ್ನು ನಾನು ಕೊಪ್ಪಳದಲ್ಲಿ ಒಂದು 3ನೇ ವರ್ಷದ ಬಸವ ಚಿಂತನ ಪ್ರಭೆಯ ಕಾರ್ಯಕ್ರಮದಲ್ಲಿ ಕಂಡಂತಹ ಒಂದು ಎರಡು ಸಿಹಿ ಘಟನೆಗಳನ್ನ, ಸಿಹಿಯನ್ನು ನಿಮ್ಮ ಜೊತೆಲಿ ಲಿಂಕನ್ನು ಹಂಚ್ಕೊಳ್ಳೋಕೆ ಬೇರೆ, ಎದುರುಗಡೆ ನೇರವಾಗಿ ಹಂಚ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಕ್ಕಿದೆ, ಹಾಗಾಗಿ ಹಂಚ್ಕೋಬೇಕು ಅಂತ ಅನ್ಕೊಂತಿದ್ದೀನಿ. ಇಷ್ಟು ಜನರನ್ನು ಕೂಡ, ಯಾಕೆಂದರೆ ಹಳೆ ಅಂದರೆ ಹೋದ ವರ್ಷ ಮತ್ತು ಆಚೆ ವರ್ಷ ಎಲ್ಲ ನಾವು ನೋಡಿದ್ವಿ, ನೇಪಾಳಕ್ಕೆ ಹೋದಾಗ, ಹೋದ ವರ್ಷ ಭದ್ರಾವತಿಯಲ್ಲಿ ಆದಾಗ ಎಲ್ಲ ನಾವು ಭೇಟಿ ಮಾಡಿದ್ವಿ. ಈ ವರ್ಷ ಹೊಸಬ್ರನ್ನೆಲ್ಲ ನಾವು ನೋಡ್ತಾ ಇದ್ದೀವಿ, ನಾವು ನೋಡಿರಲಿಲ್ಲ. ಎಷ್ಟೋ ಜನರ ಹೊಸ ಪರಿಚಯ ಆಯಿತು, ಅವರಾಗಿ ಮಾತಾಡ್ಸಿದ್ರು. ನಾವು ಕೂಡ ಧ್ವನಿಯಲ್ಲಿ ಕಂಡುಹಿಡ್ದಿದ್ವಿ, ರೇವತಿ ಅಕ್ಕ ಇರ್ಬೋದು, ಮತ್ತೊಬ್ರು ಇರ್ಬೋದು, ಧ್ವನಿಯಲ್ಲಿ ಅಷ್ಟೇ ಕಂಡುಹಿಡ್ದಿದ್ವಿ. ನಿನ್ನೆ ಮಾತಾಡ್ತಾ ಇದ್ರು, ನಮ್ಮ ಮನೆಯವ್ರು ಏನಕ್ಕೋ ಫೋನ್ ಮಾಡಿದ್ರು, ಯಾರು ರೇವತಿ ಅಕ್ಕನ ಮಾತಾಡ್ತಿರೋದು ಅಂತ ಅವ್ರ ಫೋನಲ್ಲಿ ಕೇಳಿದ್ರು. ಅಷ್ಟು ಧ್ವನಿಗಳನ್ನ ನಾವು ಅಷ್ಟು ಚೆನ್ನಾಗಿ ಪರಿಚಯ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಮುಖ ಪರಿಚಯ ಇಲ್ಲ, ಆದರೆ ಧ್ವನಿ ಪರಿಚಯ ಚೆನ್ನಾಗಿತ್ತು. ಹಾಗಾಗಿ ಇವತ್ತು ಮುಖತಃ ಭೇಟಿ ಆಯಿತು. ಹೈದರಾಬಾದಿಂದ ಚನ್ನಬಸವಣ್ಣ ಅವರು, ಅವ್ರನ್ನೂ ನಾನು ನೋಡಿರಲಿಲ್ಲ, ಭದ್ರಾವತಿ ಬಂದಿದ್ರು ನಾನು ನೋಡಿರಲಿಲ್ಲ, ಅವ್ರನ್ನ ಭೇಟಿ ಮಾಡಿದಾಯಿತು. ಹಾಗಾಗಿ ಒಂದು ಸಂತೋಷ ಅಂತ ಅನ್ನಿಸ್ತು. ಆಮೇಲೆ ಇಲ್ಲಿ ನಡೆದಂತಹ ಒಂದು ಏನು ಅಚ್ಚುಕಟ್ಟಾದಂತಹ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಕೂಡ ತುಂಬ ಚೆನ್ನಾಗಿತ್ತು. ಪ್ರಸಾದ ವ್ಯವಸ್ಥೆ ನೆನ್ನೆ ನಾನು ಅಪ್ಪರಿಗೆ ಹೇಳಿದೆ, ಆ ಒಂದು ಮಸಾಲೆ ರೊಟ್ಟಿ ನೀವೇನು ಮಾಡಿದ್ರೆ ನಾನು ತಿಂದಿರಲಿಲ್ಲ ಅಪ್ಪರೇ, ಅಷ್ಟೊಂದು ಚೆನ್ನಾಗಿತ್ತು, ಚೆನ್ನಾಗಿ ತಿಂದ್ವಿ ಅಂತ ಹೇಳ್ಬಿಟ್ಟು. ಅದು ಪ್ರಸಾದ ಏನೋ ಊಟ ಅಲ್ಲ, ಅದು ಪ್ರಸಾದ. ನಾವು ಯಾವತ್ತೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಈ ಥರ ಮಾಡಿಸ್ತಾರೆ ಹಾಗೆ ಅಂತ ಹೇಳ್ಬಿಟ್ಟು. ಅವ್ರು ಪ್ರಸಾದ ಅವ್ರು ಹೇಳಿದ್ರು, ಎಲ್ಲ ಬಸವ ಬಸವ ಅಂತ ಹೇಳ್ಕೊಂಡು ಮಾಡಿದ್ದಾರೆ, ಹಾಗಾಗಿ ಅಷ್ಟು ರುಚಿ ಇದೆ ಅಂತ ಹೇಳಿದ್ರು. ಹಾಗಾಗಿ ಮಾಡಿದಂತಹ ಪ್ರಸಾದ ಎಲ್ಲವೂ ಕೂಡ, ಅದು ಮಾಡಿದಂತಹ ಅಡುಗೆ ಎಲ್ಲ ಏನು ಪದಾರ್ಥ ಮಾಡಿದ್ರಲ್ಲ ಅದೆಲ್ಲವೂ ಕೂಡ ಪ್ರಸಾದವಾಗಿ ತುಂಬ ಚೆನ್ನಾಗಿತ್ತು. ಆಮೇಲೆ ಇವತ್ತಿನ ಒಂದು ಏನು ಬೆಳಗ್ಗೆ ಕಾರ್ಯಕ್ರಮ ಇತ್ತಲ್ಲ, ಪ್ರೊಸೆಷನ್ ಮೆರವಣಿಗೆ ಕಾರ್ಯಕ್ರಮ, ಅದಂತೂ ಅಷ್ಟು ಚೆನ್ನಾಗಿತ್ತು. ಯಾಕೆಂದರೆ ನನಗೆ ಇವತ್ತಿನ ಒಂದು ಕಾರ್ಯಕ್ರಮದಲ್ಲಿ ತುಂಬ ಎನರ್ಜೆಟಿಕ್ ಆಗಿ ಅಂತ ಹೇಳ್ತಾರಲ್ಲ, ಮಾಡಿದ್ಯಾರಪ್ಪ ಅಂದರೆ ನಮ್ಮ ಚಿತ್ರದುರ್ಗದ ಸುಧಕ್ಕ ಅವರು. ನಾನು ಅದೇ ಸುಧಕ್ಕಂಗೂ ಹೇಳಿದೆ, ಅಪ್ಪರಿಗೂ ಹೇಳಿದೆ, ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ದೆ, ಫಸ್ಟ್ ಇವತ್ತು ಅಷ್ಟು ಚೆನ್ನಾಗಿ ಒಂದು ಹಾಡು ಬರ್ತಿದೆ ಅಂತ ಅಂದಿದ ತಕ್ಷಣ ಫಸ್ಟ್ ಹಿಂಗೆ ಸ್ಟೆಪ್ ಹಾಕಿದ್ಯಾರಪ್ಪ ಅಂತಂದರೆ ಸುಧಕ್ಕ. ಅಷ್ಟು ಚೆನ್ನಾಗಿ ಅವರು ನಮ್ಮ ವಯಸ್ಸಿರ್ಬೋದು ಅಥವಾ ನನ್ನ ಹೆಣ್ಣು ನನ್ನ ಗಂಡು ಅವ್ರು ನೋಡ್ತಾರೆ ಇವ್ರು ನೋಡ್ತಾರೆ, ಯಾವ ಭಾವನೆನೂ ಇಲ್ಲ. ಅಲ್ಲಿ ಮಾತಾಜಿ ಹಾಡು ಬಂದಿದ ತಕ್ಷಣ, ಬಸವ ಅಂತ ಬಂದಿದ ತಕ್ಷಣ ಎಲ್ಲಿರುತ್ತೋ ಏನೋ ಗೊತ್ತಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲದನ್ನು ಮರೆತು ಕುಣಿತಾ ಇದ್ರು. ಮತ್ತು ಬರೀ ಸುಮ್ಮನೆ ಕುಣಿಬೇಕಂತ ಹೇಳಿ ಕುಣ್ದಿರೋಂಥದ್ದಲ್ಲ, ಅಷ್ಟು ಚೆನ್ನಾಗಿ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡ್ಕೊಂಡು ಮಾಡ್ತಾ ಇದ್ರು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಇವತ್ತಿನ ಏನು ಮೆರವಣಿಗೆ ಇದೆಯಲ್ಲ, ಗೊತ್ತೇ ಇಲ್ಲ 7 ಕಿಲೋಮೀಟ್ರ್ ಕರ್ಕೊಂಡು ಹೋಗಿ ಬಂದಿದ್ದಾರೆ ಅಂತ ಹೇಳಿ. 7 ಕಿಲೋಮೀಟ್ರ್ ನಾವು ಬರ್ತಾನೆ ಇರಲಿಲ್ಲ, ಅವ್ರು ಹೇಳೇ ಇಲ್ಲ 7 ಕಿಲೋಮೀಟ್ರ್ ಕರ್ಕೊಂಡು ಹೋಗ್ತೀವಿ ಅಂತಲ್ಲ. ಈಗ ಬಂದ್ಮೇಲೆ ಹೇಳಿದ್ದು 7 ಕಿಲೋಮೀಟ್ರ್ ಆಗಿದೆ ಅಂತ ಹೇಳಿ. 7 ಕಿಲೋಮೀಟ್ರ್ ಆಗಿದೆ ಅಂತ ನಮಗೆ ಗೊತ್ತೇ ಇಲ್ಲ. ಅಷ್ಟು ಚೆನ್ನಾಗೆಲ್ಲ ಕೂಡ ಹೋಗಿ ಬಂದ್ವಿ. ಪ್ರೊಸೆಷನ್ ಮೆರವಣಿಗೆ ಇತ್ತಲ್ಲ, ತುಂಬ ಚೆನ್ನಾಗಾಯಿತು. ಎಲ್ಲರೂ ಕೂಡ ಅಷ್ಟೇ ಚೆನ್ನಾಗಿ ಭಾಗವಹಿಸಿದ್ರು. ವಯಸ್ಸಾಗಿದೆ ಅನ್ನಂಗಿಲ್ಲ, ಸಣ್ಣ ಮಕ್ಕಳಿಂದ ಹಿಡ್ದು ನನ್ನ ಮಗ ಮೇಲ್ ಬರಲ್ಲ ಅಂತ ಹೇಳಿ ಮೇಲ್ ಟ್ಯಾಕ್ಟರ್ ಮೇಲೆ ಕುತ್ಕೊಂಡಿದ್ದ.
ಕೊನೆಗೆಲ್ಲ ಡ್ಯಾನ್ಸ್ ಮಾಡೋ ನೋಡಿ ಕೆಳಗಡೆ ಇಳ್ಬಂದು ಅವನು ಕೂಡ ಡ್ಯಾನ್ಸ್ ಮಾಡ್ತಿದ್ದ. ಎಲ್ಲರೂ ಅಷ್ಟೇ, ಇಂಥವ್ರು ಅನ್ನೋಂಗಿಲ್ಲ, ಎಲ್ಲರೂ ಕೂಡ ಒಂದು ಮೆರವಣಿಗೆಯಲ್ಲಿ ಭವ್ಯ, ಸುಮ್ಮನೆ ಮೆರವಣಿಗೆ ಅಂತ ಹೇಳಲ್ಲ, ಭವ್ಯವಾದ ಮೆರವಣಿಗೆ ಅಂತ ಹೇಳ್ಬೋದು. ಅಂತ ಒಂದು ಪಥಸಂಚಲನದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದು ತುಂಬ ಚೆನ್ನಾಗಿತ್ತು. ನಾನು ಒಂದು ಸಣ್ಣ ಅನುಭವ ಅಂತಂದ್ರೆ ನನ್ನ ವಯಸ್ಸಿನಷ್ಟು ನಿಮ್ಮ ಅನುಭವದಷ್ಟು ನನ್ನ ವಯಸ್ಸು ಕೂಡ ಆಗಿಲ್ಲ ಬಿಡ್ರಿ, ನಾನೇನು ನಿಮಗೆ ಅನುಭವ ಹೇಳ್ಕೊಳ್ಳೋಷ್ಟು ದೊಡ್ಡೋಳಲ್ಲ. ಆದರೆ ನೀವೊಂದು ಚಿಂತನೆ ಪ್ರಭೆ ಅಂತ ಹೇಳಿ ಬಂದಾಗ ದೈಹಿಕವಾಗಿ ನಾವೇನು ಬಂದಿರ್ತೀವಲ್ಲ, ನಾವು ಇವತ್ತಿರ್ತೀವಿ, ನಾಳೆ ಹೋಗ್ತೀವಿ. ನಾವು ಹೇಳಿದಂಥ ಮಾತು ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಭಾವಚಿತ್ರನೂ ಇರುತ್ತೆ, ನಾಳೆ ಹೋಗುತ್ತೆ. ಆದರೆ ನಿಜವಾಗ್ಲೂ ಉಳಿಯೋಂಥದ್ದು ಏನಪ್ಪ ಅಂತಂದರೆ ವಚನ ಸಾಹಿತ್ಯ ಮಾತ್ರ. ಈ ನೋಡಿ, ಎಲ್ಲರೂ ಕೂಡ ಇಲ್ಲಿರೋರು ತಂದೆ ತಾಯಿ ಎಲ್ಲರೂ ಕೂಡ ಒಂದು ಅನುಭವ ಇದೆ. ಒಂದು ತಾಯಿ ಗರ್ಭಿಣಿ ಆಗಿದ್ದಾಳೆ ಅಂತಂದರೆ ಅವಳ ಹೊಟ್ಟೆಲಿ ಮಗು ಬೆಳೀತಾ ಇರುತ್ತಲ್ವಾ, ಅವಳು ರೊಟ್ಟಿ ತಿಂತಾಳೆ, ಮಗು ತಾನು ರೊಟ್ಟಿ ತಿನ್ನತ್ತಾ? ರೊಟ್ಟಿ ತಿನ್ನುತ್ತಾ ಹೊಟ್ಟೆಲಿರೋ ಮಗು? ಮುದ್ದೆ ಊಟ ಮಾಡ್ತಾಳೆ, ಮುದ್ದೆ ಗುಳು ಗುಳು ಅಂತ ನುಂಗ್ತಾಳೆ. ಮಗುನು ಹೊಟ್ಟೆಲಿರೋ ಮಗು ಮುದ್ದೆ ನುಂಗುತ್ತಾ? ಮತ್ತೆ ಏನಾಗತ್ತೆ? ಅಲ್ಲೊಂದು ಪ್ರೋಸೆಸ್ ಆಗತ್ತೆ. ಏನಪ್ಪಾ ಅಂತಂದ್ರೆ ತಾಯಿ ಏನೇ ತಿಂದರೂ ಕೂಡ ಅದೇನಾಗತ್ತೆ, ಬಾಯಿಯ ಮೂಲಕ ಅಗಿತಾಳೆ, ಹೊಟ್ಟೆಲಿ ಹೋಗಿ ಅವಳಿಗೆ ಪಚನ ಆಗತ್ತೆ. ಪಚನ ಆಗಿ ತನ್ನ ದೇಹದಲ್ಲೆಲ್ಲ ರಕ್ತ ಹೇಗೆ ಸಂಚಾರ ಮಾಡಿ ಅದು ತನ್ನ ಎನರ್ಜಿನ ಬಿಡುಗಡೆ ಮಾಡುತ್ತಲ್ಲ, ಅದೇ ರೀತಿಯಲ್ಲಿ ಹೊಟ್ಟೆಯಲ್ಲಿ ತನ್ನ ಕರಡು ಬಳ್ಳಿಗೂ ಮತ್ತೆ ಹೊಟ್ಟೆಯಲ್ಲಿ ಬೆಳೀತಿರುವಂತಹ ಮಗುವಿಗೂ ಏನು ಕರಡು ಬಳ್ಳಿ ಇರುತ್ತಲ್ಲ, ಆ ಬಳ್ಳಿಯ ಮೂಲಕ ಆ ಹೊಕ್ಕಳ ಬಳ್ಳಿ ಇರುತ್ತಲ್ಲ, ಅದ್ರ ಮೂಲಕ ಫಿಲ್ಟರ್ ಮಾಡಿ ಮಗುವಿಗೆ ಬೇಕಾದಂತಹ ಎನರ್ಜಿನ, ಶಕ್ತಿಯನ್ನ, ಮಗುವಿಗೆ ಬೆಳವಣಿಗೆಗೆ ಪೂರಕವಾದಂತಹ ಅಂಶಗಳನ್ನ ತಾಯಿ ಕೊಡ್ತಾ ಹೋಗ್ತಾಳೆ. ಅಲ್ಲಿ ಮಗು ತಾಯಿ ಏನ್ ತಿಂದ್ರು ಕೂಡ ಅದನ್ನ ಏನಾಗಿರುತ್ತೆ, ಅದೆಲ್ಲ ರಕ್ತವಾಗಿ ಪರಿವರ್ತನೆ ಆಗಿ ಮಗುವಿನ ದೇಹವನ್ನ ಸೇರ್ಕೊಳ್ತಾ ಇರುತ್ತೆ. ಅದಾದ್ಮೇಲೆ ತಾಯಿಯ ಗರ್ಭದಿಂದ ಹೊರಬಂದ್ಮೇಲೆ ಸ್ವಲ್ಪ ಹೊತ್ತು ತಾಯಿಯ ಆಹಾರ, ತಾಯಿ ಕೊಟ್ಟಂತಹ ಒಂದು ಆಹಾರನ ಕುಡಿಯುತ್ತೆ. ಅದಾದ್ಮೇಲೆ ಏನ್ ಮಾಡುತ್ತೆ ಅಂದ್ರೆ ಮಗುವಿಗೆ ಇಲ್ಲಿ ರುಚಿ ಮೊದಲೇ ಗೊತ್ತಿರುತ್ತೆ. ಯಾವಾಗ ಗರ್ಭಾವಸ್ಥೆಯಲ್ಲಿ ಇರ್ಬೇಕಾದ್ರೆ ತಾಯಿಗೆ ಮಗುವಿಗೆ ಗೊತ್ತಿರುತ್ತೆ ತಾಯಿ ಏನ್ ತಿಂತಿರ್ತಾಳೆ, ರೊಟ್ಟಿ ಮುದ್ದೆ ಏನೇನ್ ತಿಂದಿರ್ತಾಳಲ್ಲ ಆ ಎಲ್ಲ ರುಚಿಗಳನ್ನ ಮಗು ಏನ್ ಮಾಡಿರುತ್ತೆ, ಸುಪ್ತಾವಸ್ಥೆಯಲ್ಲಿ ಅದೆಲ್ಲ ಗ್ರಹಿಸಿರುತ್ತೆ. ಹೊರಗಡೆ ಬಂದಾಗ ಏನ್ ಮಾಡುತ್ತೆ, ಅದು ಕೊಟ್ಟಾಗ ಸಲೀಸಾಗಿ ಅದನ್ನ ಪ್ರಾಕ್ಟೀಸ್ ಮಾಡ್ಕೊಳುತ್ತೆ. ನಾನ್ ವೆಜ್ ತಿನ್ನೋ ನೋಡ್ರಿ, ಅದನ್ನ ಬೇಗ ಅವರೆಲ್ಲ ತಿಂತಿರ್ತಾರೆ, ಹಾಗಾಗಿ ಅವ್ರಿಗೆ ಕಷ್ಟ ಅನ್ಸಲ್ಲ. ನಾವು ಸಸ್ಯಾಹಾರಿಗಳಿಗೆ ಅದನ್ನ ಕೊಟ್ಟಾಗ ಅದು ಒಗ್ಗೋದಿಲ್ಲ. ಯಾಕೆ ಅಂತಂದ್ರೆ ತಾಯಿ ಗರ್ಭಾವಸ್ಥೆಯಲ್ಲಿ ಅದನ್ನ ಯಾವ್ದನ್ನು ಕೂಡ ಸೇವನೆ ಮಾಡಿರೋದಿಲ್ಲ. ಹಾಗಾಗಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಸುಪ್ತಾವಸ್ಥೆಯಲ್ಲಿ ನಾವು ಏನು ಕಲ್ತಿರ್ತೀವಲ್ಲ ಅದು ಜಾಗೃತಾವಸ್ಥೆ ಅಂದ್ರೆ ನಾವೇನ್ ಎಚ್ಚರವಾಗಿರ್ತೀವಲ್ಲ ಅದೆಲ್ಲ ನಮಗೆ ಅನುಭವಕ್ಕೆ ಬರುತ್ತೆ. ಹಾಗೇನೆ ಒಂದು ಕಾಡಿರುತ್ತೆ, ಗಟ್ಟಿ ಕಾಡು.
ಎಷ್ಟೇ ಒಣಗಿರ್ಬೋದು, ನಾವು ಭೂಮಿಲಿ ಹಾಕಿರ್ಬೋದು, ನೀರು ಹಾಕಿರ್ಬೋದು, ಗೊಬ್ಬರ ಹಾಕ್ಬೋದು, ಆದರೆ ಆ ಕಾಳು ಮೃದುತ್ವ ಪಡೆದಲೇ ತನ್ನ ಬೆಳವಣಿಗೆಯನ್ನು ತೋರಿಸೋದಿಲ್ಲ. ಹಾಗೆ ಹೊರಗಿನಿಂದ ನಾವು 3 ವರ್ಷ ಇರ್ಬೋದು, 5 ವರ್ಷ ಇರ್ಬೋದು, 50 ವರ್ಷದ ಒಂದು ಸಂಭ್ರಮವನ್ನು ನಾವೆಲ್ಲ ಆಚರಣೆ ಮಾಡ್ಬೋದು. ಆದರೆ ನಾವು ಯಾವಾಗ ವಚನ ಸಾಹಿತ್ಯವನ್ನು ಓದಿ ಒಳಮುಖವಾಗಿ ನಾವು ಅರ್ಥ ಮಾಡ್ಕೊಳ್ಳೋದಿಲ್ವೋ ಅಲ್ಲಿವರೆಗೂ ನಾವು ಏನೇ ಮಾಡಿದ್ರು ಕೂಡ ವ್ಯರ್ಥ ಆಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಈಗ ಆಲ್ಮೋಸ್ಟ್ ಎಲ್ಲರ ಮನೇಲೂ ಕೂಡ ವಚನ ಸಾಹಿತ್ಯ ಇದೆ. ಇಂಥ ಯಾರೋ ಕೆಲವ್ರ ಮನೇಲಿ ಇಲ್ಲ ಅಂತ ಹೇಳಿದ್ರೆ ಒಪ್ಕೋಬೋದು, ಆದರೆ ಸಾಧ್ಯ ಆದರೆ ಎಲ್ಲರೂ ಕೂಡ ಒಂದು ವಚನ ಸಾಹಿತ್ಯನ ತಂದಿಟ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ 10 ವಚನ 100 ವಚನ ಅಂತ ಹೇಳಲ್ಲ, ದಿನಕ್ಕೆ ಒಂದೇ ವಚನ ಓದಿದ್ರು ಕೂಡ ಅದನ್ನ ಅರ್ಥ ಮಾಡ್ಕೊಂಡು ಓದಿ, ಅದನ್ನ ಅನುಭವಕ್ಕೆ ಇಳಿಸ್ಕೊಳ್ರಿ. ಯಾಕೆ ಅಂತಂದ್ರೆ ನಾವು ಇವತ್ತೆಲ್ಲರೂ ಕೂಡ ಬಸವ ಚಿಂತನ ಪ್ರಭೆಯಲ್ಲಿ ಏನೆಲ್ಲ ಮಾತಾಡ್ತಾ ಇದ್ದೀವಿ ಅಂತಂದ್ರೆ, ಹೊರಗಿನ ವಿಚಾರಕ್ಕಿಂತ ಹೆಚ್ಚಾಗಿ ನಮ್ಮ ಅನುಭವಕ್ಕೆ ಬರ್ತಾ ಇರೋದು ಯಾವ್ದಪ್ಪ ಅಂತಂದ್ರೆ ವಚನ ಸಾಹಿತ್ಯ. ನಮಗೆ ಇವತ್ತೇನೇ ಕಷ್ಟ ಇರ್ಬೋದು, ಮನೇಲಿ ಏನೋ ಕಿರಿಕಿರಿ ಆಗಿರ್ಬೋದು, ಬೈದಿರ್ಬೋದು, ಬೇಜಾರಾಗಿರ್ಬೋದು, ಸಂತೋಷ ಆಗಿರ್ಬೋದು, ಒಂದೇ ಸತಿ ನಮಗೆ ನಿಧಿ ಸಿಕ್ಕಿರ್ಬೋದು, ಸ್ನೇಹಿತರು ಬೈದಿರ್ಬೋದು, ಸಂಬಂಧಿಕರು ದೂರ ಆಗಿರ್ಬೋದು, ಆದರೆ ಅವತ್ತಿನ ದಿನ ನಮಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥದ್ದು, ಮನಸ್ಸಿಗೆ ನಮಗೆ ಪೂರಕವಾಗಿ ಸಮಾಧಾನ ಮಾಡುವಂಥದ್ದು, ಮನಸ್ಸಿಗೆ ಮಾರ್ಗದರ್ಶನ ಮಾಡೋದು, ಬುದ್ಧಿಗೆ ವಿವೇಕ ಹೇಳೋದು ಯಾವ್ದಪ್ಪ ಅಂತಂದ್ರೆ ಅದು ಒಂದೇ ವಚನ ಸಾಹಿತ್ಯ ಮಾತ್ರ. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ವಚನ ಸಾಹಿತ್ಯವನ್ನು ಓದ್ರಿ. ವಚನ ಸಾಹಿತ್ಯಕ್ಕೆ ಪೂರಕವಾಗಿ ಇವತ್ತು ಸತೀಶಣ್ಣ ಅವರು ಎಲ್ಲರಿಗೂ ಕೂಡ ತರಿಸ್ಕೊಟ್ಟಿದ್ದಾರೆ. ಅಪ್ಪ ಅವ್ರು ಹೇಳಿದ್ರು, ಹೇಳಿದ 2 ದಿನದಲ್ಲಿ ವಚನ ಸಾಹಿತ್ಯ ಬಂತು ಅಂತ ಹೇಳಿ. ನಮ್ಮ ನಮ್ಮ ಊರುಗಳಲ್ಲಿ ಎಲ್ಲ ಕಡೆ ಕೊಡ್ತಾ ಸಿಗುತ್ತೆ. ಆಗ್ದಲೇ ಇರೋರು ಕೇಳಿದ್ರೆ ಆ ಒಂದು ತರಿಸ್ಕೊಡೋಂಥ ಒಂದು ವ್ಯವಸ್ಥೆ ಮಾಡ್ತಾರೆ. ಹಾಗಾಗಿ ವಚನ ಸಾಹಿತ್ಯನ ಓದ್ರಿ. ಈ ಒಂದು ಬಸವ ಚಿಂತನ ಪ್ರಭೆಯಲ್ಲಿ ಎಲ್ಲರೂ ಕೂಡ ಅನರ್ಘ್ಯ ರತ್ನಗಳೇ. ನಮಗಿಂತ ಚೆನ್ನಾಗಿರೋರು ಅಥವಾ ನನಗಿಂತ ಸಾಧನೆ ಮಾಡಿರೋರು ಎಲ್ಲರೂ ಇದ್ದಾರೆ. ಅದರಲ್ಲಿ ನನಗೆ ಕೊಟ್ಟಿರೋದು ಏನೋ ಒಂದು ಕೃಪೆ ಅಂತ ಹೇಳ್ಕೊತೀನಿ ಅಷ್ಟೇ. ಬಸವಣ್ಣನವರ ಇಚ್ಛೆ ಇತ್ತು ಅಂತ ಹೇಳ್ಕೊಂಡು ಅದನ್ನು ನಾನು ಸ್ವೀಕಾರ ಮಾಡಿದ್ದೀನಿ. ನನ್ನ ಒಂದೆರಡು ಅನಿಸಿಕೆಗಳನ್ನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಈ